ಏ ನಾವು ನೋಡೋದು ಬಿಡು ಬಿಡ್ರಿ, ಯಾರ ಭಾಳ ಮಂದಿ ನೋಡ್ಯಾರ, ನಾನು ನೋಡ್ಕೋತ ಬಂದಾರ. ನೀವು ಸೌಹಾರ್ದದವ್ರು, ನೀವು ಬರೇ ಈ ಪ್ರಶ್ನೆಗಳು ಕೇಳ್ಕೊತ ಕೊಟ್ರೆ ಮೊದಲು ನಿಮ್ಮ ಸೌಹಾರ್ದದಾಗ ಎಷ್ಟು ಕರೆಕ್ಟ್ ಇದೀರಿ, ಮೊದಲು ನಿಮ್ಮ ಬ್ಯಾಲೆನ್ಸ್ ಶೀಟ್ ನೀವು ನೋಡ್ಕೊಳ್ಳಿ. ಅಲ್ಲಿ ನೀವು ಇಟ್ಕೊಂಡಿರ್ತೀರಿ, ಇಲ್ಲಿ ಬಂದು ಏನೇ ಕೇಳ್ತಾರೋ ಏನು ಬಿಡ್ತಾರೋ. ಇದಕ್ಕೆ ಎಲ್ಲರೂ ನಾವು ಗಟ್ಟಿಯಾಗಿ ನಿಂತ್ರೆ ಇಡೀ ಕರ್ನಾಟಕದ ರಾಜಕೀಯ ಬದಲಾವಣೆ ಮಾಡೋ ಶಕ್ತಿ ಸಹಕಾರಿ ಕ್ಷೇತ್ರಕ್ಕೆ ಐತೆ. ನೀವು ಒಂದು ಸೊಸೈಟಿದಲ್ಲಿ ಒಂದು 100 ಓಟ್ ಹಾಕಿದ್ರೆ ಆಗುದಿಲ್ಲ, ಒಬ್ಬ 100 100 ಓಟ್ ಹಾಕ್ಸಿದ್ರೆ ಒಬ್ಬ ಕ್ಯಾಂಡಿಡೇಟ್ ಮನೆಗೆ ಹೋಗ್ತಾನೆ. ನಿಮ್ಗೆ ವಿರೋಧ ಮಾಡ ನಿಮ್ಮ ತಲೆಗೆ ಇಟ್ಕೊಂಡು ನಿಮ್ಮ 3 ವರ್ಷ ತಲೆಗೆ ಇಟ್ಕೊಂಡು ಯಾರ್ಯಾರು ನಮ್ಮ ಸೌಹಾರ್ದ ಹಾಕಕ್ಕೆ ತೊಂದರೆ ಮಾಡ್ಲಕತ್ತಾರಲ್ಲ, ಮುಂದಿನ ಇಲೆಕ್ಷನ್ದಾಗ ಬೆನ್ ಹತ್ತಿ ಕೊಡೋದು ಅಟ್ಟ. ಇವ್ರನ್ನ ಅಲ್ಲಿಂದ ಪುರುಷಾರ ಬಿಟ್ಟು ಬಿಡ್ತಾರ ಅವ್ರು. ಇಲ್ಲಂದ್ರ ಎಲ್ಲಾನು ಕಂಟ್ರೋಲ್ ತಗೋಬೇಕಾಗ್ತದೆ ಭಾಳ. ಅದ್ರಾಗ ಸರ್ಕಾರಿ ಮಂತ್ರಿ ಆದವ್ರು ಮೊದಲು ಕಂಡು ಬರೋದು ಇಲ್ಲೇ. ಅವ್ರು ನೋಡೋದು ಏನಪ್ಪ ಇಂಥ ದೊಡ್ಡ ಪ್ಯಾಲೇಸ್ ಗ್ರೌಂಡಾಗ ಜನರಲ್ ಬಾಡಿ ಮಾಡ್ತಾರ, ಇದು ಮಾಡ್ತಾರೆ, ಇವ್ರದ್ದೇನು ಇಷ್ಟು ಕೋಟಿ. ಈ ಒಂದು ಮೆಂಟಾಲಿಟಿಯಿಂದ ಹೊರಗೆ ಬರಬೇಕಾದ್ರೆ ನಾವು ಸೌಹಾರ್ದಗಳು ಒಗ್ಗಟ್ಟಾಗಬೇಕು. ಎಲ್ಲ MLAಗಳಿಗೆ ಬರೀ ಅವ್ರಿಗೆ ಆಡಳಿತ ಮಂಡಳಿದವ್ರು ಬಂದು ಪ್ರೆಷರ್ ಮಾಡಬೇಡ್ರಿ. ನಿಮ್ಮ ನಿಮ್ಮ ತಾಲೂಕದಾಗ ಯಾವ MLA ವಿರೋಧ ಮಾಡ್ಲಕತ್ತಾನೆ, ಯಾವ ಮಂತ್ರಿ ವಿರೋಧ ಮಾಡ್ಲಕತ್ತಾನೆ, ಅಲ್ಲಿಂದ ಅವ್ರ ಮನೆಗೆ ಹೋಗಿ ಹೇಳ್ತಾರೆ, ನೀವು ವಿರೋಧ ಮಾಡಬೇಡ್ರಿ, ಮಾಡಿದ್ರೆ ಇಡೀ ನಮ್ಮ ಸೌಹಾರ್ದಗಳ ಮುಂದೆ ನಿಮ್ಗೆ ವಿರೋಧ ಆಗ್ತಾರ. ಒಂದು ಸಣ್ಣ ಡೋಸ್ ಕೊಟ್ರಂದ್ರೆ ಅವ್ರು ಏನೋ ಮಾತ್ರ ಬಾಯಿ ಬಿಟ್ಟರು. ಶಿವರಾಮ್ ಹೆಬ್ಬಾರ್ ಸೌಹಾರ್ದ ಅಂದ್ರೆ ಒಂದು ಅಲರ್ಜಿ ಆಗಿದೆ. ಈ ರೀತಿ ನಾವು ನಮ್ಮ ವಿಧಾನಸಭೆಯೊಳಗೆ ಎಷ್ಟು ಪ್ರೊಟೆಕ್ಟ್ ಮಾಡಬೇಕು ಮಾಡ್ತೀವಿ. ಕಡೆಗೆ ರಾಜ್ಯಪಾಲರ ಮೇಲೆ ಹೋಗಿ ಅದನ್ನು ಅವ್ರು ವಾಪಸ್ ಕಳಿಸ್ಯಾರ. ಮೊನ್ನೆ ಒಂದು ಎರಡು ಅಮೆಂಡ್ಮೆಂಟ್ ಮಾಡಿದ್ರು, ಸೌಹಾರ್ದದ ವಾಪಸ್ ಬಂದವಲ್ರಿ ಗವರ್ನರ್ ಆಫೀಸ್ನಿಂದ. ಅದಕ್ಕೆ ನೀವೆಲ್ಲ ಇದೊಂದು ದೊಡ್ಡ ರಾಜಕೀಯ ಶಕ್ತಿ ಇಟ್ಕೊಂಡಂತ ಒಂದು ಒಕ್ಕೂಟ. ನಿಮ್ಮ ಜೊತೆಗೆ ಯಾವಾಗಲೂ ನಾವು ಇರ್ತೀವಿ. ನಾನು ಅವ್ರಿಗೆ ಹೇಳ್ತೀನಿ, ಏನೇನು ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಮಾತಾಡೋನೇ ನಾನೇ BJPಗೆ ಹಚ್ಚಿ ಅನಧಿಕೃತ ವಿರೋಧ ಪಕ್ಷದ ನಾಯಕನೇ ನಾನೇ ಅದೀನಿ. ಯಾಕಂದ್ರೆ ಉಳ್ಕಿದ ಗಿರಾಕಿಗಳು ಅಡ್ಜಸ್ಟ್ ಹೋದಾರ. ಹಿಂಗೆ ಅವ್ರಿಗೊಂದು ಅಂದ್ಕೊಳ್ಳಿ ಇವ್ರು ತೆಗಿತಾರೆ, ಇವ್ರಿಗೊಂದು ಅಂದ್ಕೊಳ್ಳಿ ಅವ್ರು ತೆಗಿತಾರೆ. ಇವರಿಬ್ಬರು ಜಗಳ ನೋಡ್ಕೊಂಡು ನಾವು ಕೊಟ್ಟರು ಮಂಡ್ಯ ನಾನು ಈಗ ನಂದು ತೆಗಿಬೇಕು, ಈಗ ಎಲ್ಲ ಹಾಕ್ಲಕತ್ತಾರ, ಅದು ಯಾವ ಆಗೋದಿಲ್ಲ. ನಾವು ಗಟ್ಟಿ ಅದೀವಿ. ಒಂದು 8-10 ಮಂದಿ MLAಗಳು ಗಟ್ಟಿ ಆದ್ರೆ ಯಾವ ಬಿಲ್ಲನ್ನು ನಾವು ಪಾಸ್ ಆಗಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ನೀವು ಯಾವುದೇ ಕಾನೂನಾತ್ಮಕ ಹೋರಾಟ ಬಂದಾಗ ಗಟ್ಟಿಯಾಗಿ ನೀವು ಮಾಡ್ತಾ ಇದ್ದೀರಿ, ಅದು ಸ್ಟೇ ತೊಗೊಂಡು ಬಂದ್ರಿ, ಅದು ನಿಂತು. ಅದಕ್ಕೆ ಸೌಹಾರ್ದ ಒಂದೇನು ಭಾಳ ಒಳ್ಳೆ ರೀತಿಯಿಂದ ನಮ್ಮ ಈ ಹಿಂದಿನ ಆಡಳಿತ ಮಂಡಳಿ ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಿ ನಾವು ಎಲ್ಲರೂ ಕೂಡಿ ಸೌಹಾರ್ದವನ್ನೇ ಪೂರ್ತಿ ನಿರ್ಮೂಲನೆ ಮಾಡ್ಬೇಕನ್ನುವಂಥದ್ದು ಒಂದು ದೊಡ್ಡ ಷಡ್ಯಂತ್ರ ನಡೆದವು. ಅದನ್ನು ನಮ್ಮ ಅಮಿತ್ ಶಾ ಒಂದು ಹೋಗಿ ಕೆಳಗೆ ಹೇಳ್ಬೇಕು ಅವ್ರಿಗೂ. ಅವ್ರ ತಲೆಯಾಗ ಒಂದು ಏನೇನು ಬೇರೆ ಇರ್ತಾವೆ. ಅಲ್ಲಿ ಮಲ್ಟಿ ಸ್ಟೇಟ್ನಾಗ ಫ್ರೀ ಬಿಟ್ಟಾರೆ, ಇಲ್ಲಿ ಇದಕ್ಕೆ ರಿಸ್ಟ್ರಿಕ್ಷನ್ ಹಾಕ್ತಾರೆ. ಇದನ್ನು ತೆಗೆದು, ಯಾಕಂದ್ರೆ ಇಲ್ಲಿ ಆಡಳಿತ ಮಂಡಳಿ ಸಾಕಷ್ಟು ನಮ್ಮ ಹಿರಿಯರ ಸಂಪರ್ಕ ಇರೋದ್ರಿಂದ ಆ ಕಲ್ಪನೆಯಿಂದ ಹೊರಗೆ ಬರಲಿಕ್ಕೆ ತೊಗೊಂಡು ಬಂದು ಅದಕ್ಕೆ ಉದಾಹರಣೆಗಳನ್ನು ಕೊಟ್ಟು, ದಯವಿಟ್ಟು ಈ ಸೌಹಾರ್ದ ಏನೋ ಒಂದು ಆ್ಯಕ್ಟ್ ಇದೆ, ಇದಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ತಾವು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ, ಅವಾಗ ರಾಜಕೀಯ ಪಕ್ಷ ಅನ್ಬೇಡ, ಈ ಕೈ ಮುಗಿದು ಕೇಳ್ಕೊತೀನಿ, ಯಾವ ಸುಳ್ಗಾಡ ಪಕ್ಷದಾಗಿರಿ ನೀವು, ಸೌಹಾರ್ದಕ್ಕೆ ಬರ್ತಂದ್ರೆ ನಾ ಹೆಂಗೆ ಕಾಡಿಸ್ತೀನಿ, ಬೈತೇನಿಲ್ಲ. ಉಚ್ಚಾಟನೆ ಖಚಿತ, 6 ವರ್ಷದಿಂದ ಖಚಿತ, 2 ದಿವಸದಲ್ಲಿ ಉಚ್ಚಾಟನೆ. ಮೊನ್ನೆ ನ್ಯೂಸ್ 18ರಿಂದ ಹೊಡೆದ, ಇನ್ನೇ ಅವ್ರಿಗೊಂದು 5 ಲಕ್ಷ ಕೊಟ್ಟರೆ ಹೊಡೆದ ಬಿಡ್ತಾರ ಅವ್ರು. ಯತ್ನಾಳ್ ಇವತ್ತು ಸಾಯಂಕಾಲ 6 ಗಂಟೆ ಒಳಗಾಗಿ ಉಚ್ಚಾಟನೆ, 5 ಲಕ್ಷ ರೂಪಾಯಿ ಪೇಡ್ ಆಯ್ತು. ಮರುದಿವ್ಸ ನಾ 5 ಲಕ್ಷ ಕೊಟ್ಟೆ ಅಂದ್ರೆ ಯತ್ನಾಳನ್ನು ಜನಪ್ರಿಯತೆಯನ್ನು ಯಾರೂ ಅಲ್ಲಗಳೆಯಲಿಕ್ಕಾಗುವುದಿಲ್ಲ. ಅವರ ಮೇಲೆ ಕ್ರಮ ತಗೋದು ಅಷ್ಟೊಂದು ಸುಲಭವಲ್ಲ. ನಾ 5 ಲಕ್ಷ ಕೊಟ್ಟೆ, ಮತ್ತು ವಿಜಯೇಂದ್ರ 10 ಲಕ್ಷ ಕೊಟ್ಟಂದ್ರೆ ಇವತ್ತೇ ರಾತ್ರಿ ನಡ್ಡಾ ಅವರು ಉಚ್ಚಾಟನೆ ಮಾಡಲೇ ಇದ್ದಾರೆ. ಮತ್ತು ಮುಂಜಾನೆ 6ಕ್ಕೆ ಮತ್ತು ನಾ BJP ಸಭಾದಾಗ ಇರ್ತೀನಿ, ಅವಾಗ ಉಚ್ಚಾಟನೆ ಇಲ್ಲ ಪಚಾಟನೆ. ಅದಕ್ಕೆ ಯಾರು ಅಂಜಬೇಡ್ರಿ. ನೀವು ಪಕ್ಷ ಯಾವ್ದೇ ಪಕ್ಷದಾಗಿರಿ, ನಿಮ್ಮ ಸಹ ಪಕ್ಷ ತಪ್ಪು ಮಾಡಿದಾಗ ಇದು ತಪ್ಪು ಮಾಡ್ಲಕೈತಿ ಅಂತ ಹೇಳಿದ್ರಿ ನೀವು ಉಳಿತೀರಿ. ನೀವು ಊರು ಬಸವಣ್ಣಂಗ ಕೂತ್ರೆ ಅಂದ್ರೆ ನಿಮ್ಮ ಮನೆಗೆ ಗ್ಯಾರಂಟಿ. ಆದ್ರೆ ನಾವು ಗಟ್ಟಿದ್ದೀವಿ, ಏನು ಬಂದ್ರು ಎದುರಿಸ್ತೀವಿ. ನೀವು ತಯಾರಾಗಿ ತಿಳ್ಕೊಂಡು ನಾನು ಎರಡು ಮಾತು ಕೊಡ್ತೀನಿ. ಜೈ ಸಹಕಾರ, ಜೈ ಹಿಂದ್, ಜೈ ಕರ್ನಾಟಕ.